ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಹೋಗ್ತಾ ಇರೋದು. ಈ ದಿವಸ ನಿನ್ನ ಗಂಡನಿಗಾಗಿ ಮೀಸಲವಾಗಿ ಇಟ್ಟಿರೋ ಬುತ್ತಿನ ಈ ಶ್ರೀಕಾಂತ್ ಗೌಡ ಬೀಚ್ ತಿನ್ನಾಕ ಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬಾ ಸಾವಿತ್ರಿ ಬಾ, I am waiting. ಮತ್ತೇನ್ ಸಾವಿತ್ರಿ, ಗಂಡಗ್ ಬುತ್ತಿ ತಗೊಂಡ್ ಹೊಂಟಂಗ್ ಕಾಣಕತ್ತೈತಿ?
ಹೌದ್ರಿ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿ ಹಸ್ತಿರ್ತಾನಲ್ರಿ, ಅದಕ್ಕ ಬುತ್ತಿ ತಗೊಂಡೋಗಾಕತ್ತೀನಿ.
ಚಪ್ಪಲ್
ನೀವು ನನಗೆ ಸ್ವಲ್ಪ ದಾರಿ ಬಿಡ್ತೀರ?
ದಾರಿ ಬಿಡು ಹೋಗಿದ್ರ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ಮತ್ತ ಹೋದಾಗ ನಿಂದ್ರಿಸುವ ಮಾತು ಏನತ್ರಿ?
ಇಬ್ರು ಕೂಡಿ ಸಂಡಾಳ ಆಡೋದಿತ್ತ ಅಲ್ಲ, ನಂದು ಹೊಟ್ಟೆ ಹಸ್ದಿತ್ತ. ಬಡವರ ಮನಿ ಊಟ ಅಂದ್ರ ಬಾಳ ರುಚಿ ಇರ್ತೈತಿ ಅಂತ ಕೇಳ್ಪಟ್ಟೆ, ಅದಕ್ಕ ಈ ಬುತ್ತಿ ನನಗೆ ಸಿಗ್ತೈತಿ ಏನೋ ಅಂತ ಕೇಳಿದೆ.
ಗೌಡ್ರ, ನಿಮಗೂ ಹೊಟ್ಟೆ ಹಸ್ತೈತೇನ್ರಿ?
ಹೌದು.
ಯಾಕೆ ವಿಚಾರ ಮಾಡ್ತೀರಿ? ಮನೆಯಿಂದ ಬರ್ಬೇಕಾದ್ರೆ ನಾನು ನಾಲ್ಕು ರೊಟ್ಟಿ ಜಾಸ್ತಿನೇ ತೊಗೊಂಬಂದಿನಿ. ಅಲ್ಲೇ ಹೊಲಕ್ ನಡ್ರಲ್ಲ, ನೀವು ನನ್ನ ಗಂಡ ಎದ್ರ ಬದ್ರ ಕುಂತು ಊಟ ಮಾಡಿರಂತ.
ಛೇ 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 ಛೇ, ಅದು ಒಂದು ಬುತ್ತಿ ಗಂಟು ಬಿಚ್ಚಿ ಇಬ್ರು ಕೂಡಿ ಎದ್ರ ಬದ್ರ ಕುಂತಿನೋ ಪದ್ಧತಿ ಛ ನಮ್ದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದ್ ಬುತ್ತಿ ಒಬ್ನ ತಿನ್ನವನ.
ನನ್ನ ಗಂಡ ಉಳ್ದ ಹೊಲ್ದಾಗ ಒಂದ್ ನಾಯಿ ಐತ್ರಿ, ಅದಕ್ಕೆ ಹಾಕ್ಬೇಕಂತ ಮಾಡಿದ್ದೆ. ಹೆಂಗೂ ಹೊಟ್ಟೆ ಬೇರೆ ಹಸ್ತೈತಿ ಅನ್ನಕತ್ತಿದ್ರ, ದಾರ್ಯಾಗ ಬೆಟ್ಟಾಗಿದ್ರ ಪಾಪ ನಿಮಗೂ ಊಟಕ್ಕೆ ಬಡಿಸ್ಬೇಕು ಅಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ನಿಮಗೆ ಈ ಬುತ್ತಿ ಉಣ್ಣೋ ರೂಢ ಇಲ್ಲಿ ಬಿಡ್ರಿ.
ಅಂದ್ರ ನಾ ನಾಯನ ಗೊತ್ತಾಗತ್ತೆ, ನಾಯನ್ ಅಂತ ಚಪ್ಪರ್ ಸುಳಿ ಮಗ ಅಲ್ಲ.
ನಾನು ಅನ್ನೇನ್ರಿ?
ಏ ಸಾವಿತ್ರಿ, ಬುತ್ತಿ ಅಂದ್ರೆ ಯಾವ ಬುತ್ತಿ ಅಂತ ತಿಳ್ಕೊಂಡಿದ್ದಿ? ಅಲ್ಲಿಟ್ಟಿರೋ ಬುತ್ತಿ ಅಲ್ಲ, ಮೈ ಕೈ ತುಂಬ್ಕೊಂಡ್ ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಏ ಗೌಡ, ಎಲ್ಲಿ ಬಿದ್ದಿರ ನಾಯಿ ಅಂತ ಹದ್ದ ತಿಂಡಿ ಹರಿದಾಡಕ್ ಬಿಟ್ಟೆ ಅಂದ್ರ ನೀನ ನಾಲಿಗೆ ಅಡ್ಡಡ್ಡ ಸೀಳೋಗ್ತೀನಿ. ದಾರ್ಯಾಗ ತಡದ್ ನಿಂದ್ರಿಸಿದ್ರ ನನ್ನ ಮೈದ ನನ್ನ ಗಂಡಗೆ ಏನಾದ್ರೂ ಗೊತ್ತಾದ್ರ ಕೆಡವಿ ನನ್ನ ಬಾಯಾಗ ಮಾಡಕ.
ಮುಚ್ಚ ಬಾಯಿ ಕಂಡಿದ್ದೀನಿ. ಬರೀ ಮಾತೆತ್ತಿದ್ರೆ ಸಾಕು, ಗಂಡ ಮೈದ್ನ ಗಂಡ ಮೈದ್ನ ಅಂತ ಹೇಳ್ತಾ ಇದೆಯಲ್ಲ. ಏನ್ ಈ ಊರಾಗ ನಿನ್ ಗಂಡ ನಿನ್ನ ಮೈದ್ನ ಅಷ್ಟ ಗಂಡಸರನ? ನಾವೆಲ್ಲ ಏನ ಒಂಬತ್ ನಂಬರ? ಏ ಸಾವಿತ್ರಿ, ನಮ್ಮಪ್ಪನು ನನ್ನ ಗಂಡಸಂತ ಹುಡ್ಸ್ಯಾನ, ನಾವು ತೋರ್ಸ್ಬೇಕಲ್ಲ ಗಂಡಸ್ತನ ಅಂದ್ರ ಹೆಂಗಿರ್ತೈತಿ ಅಂತ.
ಏ ಸಾವಿತ್ರಿ, ಅಲ್ಲ ಆ ಬಡ ಬಿಕಾರಿ ಮನ್ಯಾಗ ಯಾವ ಸುಖ ಕಾಣಕ್ಕಿದಿ ನೀನು? ಐದೈದು ನಿಮಿಷ ಸಹಕರಿಸಿ ನೋಡು, ಮಾಡಿ ಮನಿ ತಂದು ನಿನ್ನ ಪಾದಕ್ಕಿಡ್ತೀನಿ.
ಅವ್ವ ಗೌಡಪ್ಪ, ಐದ ಐದು ನಿಮಿಷ ಕರ್ಸಿದ್ರ ಮಾಡಿ ಮನಿ ತಂದು ನನ್ನ ಪಾದಕ್ಕಿಡ್ತಿ.
ಹೌದ,
ನಾ ಇಷ್ಟ ಮೊದ್ಲ ಹೇಳಿದ್ದೆ ಅಂದ್ರ ನಾನ್ ಯಾಕೆ ಗಂಟ್ಲ ಹರ್ಕೋತಿದ್ದೆ? ಹೋಗ್ಲಿ ಬಿಡ್ರಿ, ಮತ್ತೇನ್ ಕೊಡ್ತೀರಿ?
ಏನು ಒಂದು ಹತ್ತು ಎಕರೆ ಹೊಲ ಹಚ್ತೀನಿ ಹೋಗು.
ಮತ್ತ
ಅಲ್ಲ, ಸುಮ್ಮನೆ ಹೂ ಅಂದ್ರೆ ಬುಡಕ ಕೈ ಹಾಕಂಗ ಕಾಣಿಸ್ತಾವಲ್ಲ.
ನಾವ್ ಹಂಗರಿ, ಮೊದಲ ಕೈ ಹಾಕಂಗಿಲ್ಲ. ಕೈ ಹಾಕಿದ್ವಿ ನೀವರ ಜಳ ಜಳ ಆಗಿರ್ಬೇಕು ಒಂದು, ಇಲ್ಲ ನಾನರ ಜಳ ಜಳ ಆಗಿರ್ಬೇಕು ಒಂದು.
ಅಲ್ಲ ಅಲ್ಲ, ನೀನ ನನ್ನ ಕೆಕ್ಕೆ ಅಂದ್ಮೇಲೆ ನಂದೇನೈತಿ? ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನೈತಿ ನೋಡ, ಎಲ್ಲ ನಿನ್ಗ ಕೊಡು. ನಂದೆಲ್ಲ ನಿಂದ, ನಿಂದೆಲ್ಲ ನಂದ.
ಹಣ, ಆಸ್ತಿ, ಬಂಗಾರ, ಒಡವೆ ಅವೆಲ್ಲ ನನ್ನ ಗಂಡ ರೈತ ಮೆಟ್ಟುವ ಕಾಲಾಗಿನ ಚಪ್ಪಲ ಸಮಾನ. ನಾನೊಬ್ಳೆ ಅಲ್ಲೋ, ನನ್ನಂತ ಹತ್ತು ಹೆಣ್ಣುಗಳು ಒಂದ ರಾತ್ರಿ ಸೊಕ್ಕ ಸರ್ಕ ತೋರಿಸುವ ನನ್ನ ಗಂಡಸ್ತನ ತೋಳಗ ಐತಿ. ಅಷ್ಟು ಅನುಮಾನ ಇದ್ರ ನಿನಗ ನಿನ್ನ ಮನ್ಯಾಗ ಅದಳ ನಿನ್ನ ತಂಗಿ ಶಿಲ್ಪಿ, ಆಕಿಗೆ ತಂದು ಬಿಡು ಒಂದ ಒಂದ ರಾತ್ರಿ. ಆಕಿ ಬಂದು ಹೇಳ್ತಾಳ ನನ್ನ ಗಂಡನ ಗಂಡಸ್ಥಾನ ಹೆಂಗಿತ್ತು ಅಂತ.
ಮಾತಾಡಬಾರ್ದ್ರಿ ಮಂದಿ ಹೆಣ್ಣು ಮಕ್ಕಳ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದ. ಏ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪ. ಹಂಗ ನೀನು ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪ. ಇಲ್ಲಿ ಒಟ್ಟ ಇಲ್ಲಿ ಒಟ್ಟ ಫ್ಯಾಮಿಲಿ ವಿಷಯನ ಬೇಡ. ಇಲ್ಲೇನಿದ್ರು ನನಗೈತಿ ನಿನಗೈತಿ, ನಿನಗೈತಿ ನನಗೈತಿ. ಕಬಡ್ಡಿ ಆಡಕ್ ಬರ್ತೈತನ?
ಕಬಡ್ಡಿ
ಹೌದ.
ಈ ಊರಾಗ ಹುಟ್ಟಿದ ಜವಾರಿ ಹೆಣ್ಣದಿನ್ಲೇ ನಾನು. ಕಬಡ್ಡಿನೂ ಆಡ್ತೀನಿ, ಕುಸ್ತಿನೂ ಆಡ್ತೀನಿ, ಕೊಕ್ಕನೂ ಆಡ್ತೀನಿ, ಪ್ರಸಂಗ ಬಿದ್ರ ಚಿಣಿ ಪಣಿನೂ ಆಡ್ತೀನಿ. ಚಿಣಿ ಎತ್ತಿ ಪಣಿ ಎತ್ತಿ ಹೊಡೆದ ಹೊಡೆದ್ರ ಸಿಗಬಾರ್ದ ಜಾಗದಾಗ ಸಿಕ್ಕೊಂಡಿದ್ದು ಬಲ ಜೋಕ್. ಏ ಮೌನ ಗೌಡೆ, ನಾನು ಬಂದಾಗಿಂತ ನೋಡಾಕತ್ತೀನಿ, ನಿನ್ ತಿಂಡಿನ ಜಾಸ್ತಿ ಆಗೈತಲ್ಲ. ಬಾರ್ಲೆ ಬಾರ ನೀ ಮೌನ.
ಏ ಸಾವಿತ್ರಿ, ಏನೋ ಒಂಟಿಯಾಗಿ ಸಿಕ್ಕಿದೆ ಅಂತ ಏನೋ ಕೇಳದೆಯಪ್ಪ. ಅಲ್ಲ ಅಲ್ಲ, ಬಾಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಅಷ್ಟೊಂದ್ ಚೆನ್ನಾಗಿ ಕಾಣಿಸಂಗಿಲ್ಲ. ಜಡೆಗೆ ಮಲ್ಲಿಗೆ ಹೂವ ಮುಡ್ಕೊಂಡು ಮುಸುರೆ ತಿಕ್ಕುವ ಹೆಣ್ಣಾದ ನಿನಗ ಇಷ್ಟಿರ್ಬೇಕಾದ್ರ ಇನ್ನ ತೊಡೆ ತಟ್ಟಿ ಮೀಸಿ ತಿರುವ ಕಂಡು ನಾನು ನನಗೆಷ್ಟಿರ್ಬೇಡ.
ತಜ್ಜಂ ಕಿಟಕ ತಗದನ ತಕಿಟ
ಏನೋ ಒಂಟಿಯಾಗಿ ಸಿಕ್ಕಿದೆ ಅಂತ ಏನೋ ಕೇಳದೆ ಅಪ್ಪ, ಅಷ್ಟಕ್ಕ ಹಿಂಗ ಕೊಡೋ ಮರ್ಜಿನೂ ನಿನಗಿಲ್ಲ, ಬಿಡೋ ಮರ್ಜಿನೂ ನನಗಿಲ್ಲ.
ಕಿಟಕ ತದಿಂ.
ಇಷ್ಟಪಟ್ಟು ಓಡ್ಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓಡ್ಸೋ ಕುದುರೆ ಒಳಗ ಬಹಳ ಮಜಾ ಇರ್ತೈತೆ ಅಂತ. ಕುದುರೆ ಒಲಿ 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 ಅಂತಿರ್ಬೇಕು, ಓಡ್ಸೋ ಸಾರಥಿ ಓಡಿಸ್ತ ನಾನು ಹುಮ್ಮಸ್ನಾಗಿರ್ಬೇಕು. ಒಮ್ಮೆ ಹತ್ ಹತ್ತಬಾರ್ದ ಜಬರಿ ತಗೊಂಡು ಹತ್ತಿದ್ರ ಕುದುರೆ ಟಕ್ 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 ಅಂತ ಓಡ್ತಿರ್ಬೇಕು. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ, ಚಿನಪನಿ ಆಡೋದ್ರೊಳಗಂತರು ಯಾ ಎತ್ತಿದ ಕೈ ಮಗನ. ಬಾ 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 ಬಾ.
ಗೌಡ್ರ ತಪ್ಪು ಮಾಡ್ಬಿಟ್ರಿ. ಹೆಣ್ಮಕ್ಳು ಹಚ್ಕೊ ಅರ್ಶಿನ ಕುಂಕುಮ ನಮ್ಮ ಕರ್ನಾಟಕದ ಬಾವುಟ ಮಾಡ್ತಿರ್ತಾರ. ನಾವು ಬಾವುಟ ಮುಟ್ರೆ ಬಿಡಲ್ಲ, ಏನ್ ಹೆಣ್ಮಕ್ಳು ಮುಟ್ರೆ ಬಿಡ್ತೀವ ನಾವು? ಲುಚ್ಚ ನನ್ನ ಮಗನ, ತಟ್ ನನ್ನ ಮಗನ, ಬದ್ಮಾಸ್ ನನ್ನ ಮಗನ, ಲೋಪರ್ ನನ್ನ ಮಗನ, ನಮ್ಮ ನಾಟಕ ಅಂತ ಅನ್ಕೊಂಡ್ರಿಸಿದಿಲ್ಲಿ ಗೌಡ್ರಲ್ಲಿ ಹೊಯ್ಕೋತ ಯಾರು ಹಿಡ್ಕೊಂಬ ಅವ್ರ ಅಂತ ನನ್ ಬೇಕಾಗತ್ತಾರ ಅವ್ರು.
ಏ ನಿನಗೆ ಹೊತ್ತು ಗೊತ್ತು ಗೊತ್ತೈತಿಲ್ಲ?
ಅವ್ರು ಎಲ್ಲರೂ ಕರ್ಕೊಂಡು ಕುಂಡ್ರಿಸಿದ್ರು. ನಾವು ಬರ್ಬೇಕಂತ ನೀವು ಬರ್ಬೇಕ ಬರ್ರಿ, ಇಲ್ಲಿ ಬರ್ಕೊಂಬರ್ರಿ.
ಹಿಡಿ, ಒಂದ್ ಐದು ನಿಮಿಷ ಬಿಟ್ಟು ಬಾ ಹೋಗು.
ಓ ಹಿಂಗ್ರೆ ಸರಕ್ಕ ಪರಕ್ಕ ಬರ್ರಿ. ಇವನ್ ತೋರಿ ಒಂದು ಐದು ನಿಮಿಷ ಬಿಡ್ರಿ, ನಾ ಹುಡುಗಿ ಕೂಡ ಮಾತಾಡ್ಬೇಕು.
ಏಯ್ ಹಂಚಕಾದ ದೋಸೆ ಬಿಡ್ಬೇಕು ಹೋಗೋ.
ಏ ಅಪ್ಪ, ಭಾಳ ಹಂಚ್ಕದ ದ್ವಾಸೆ ಬಿಡಬಾರ್ದ್ರಿ, ಚಟ್ ಅಂತ ಸಿಳಿ ಬಿಡುತ್ತದು.
ಏಯ್ ಸೆಳಿದ್ರ ನಾನು ಸಿಗ್ತೈತೆ ಹೋಗ್ಲೇ ಹೋಗ್ಲೇ.
ಸಿಡಿಸ್ಬೇಡ ಅಂದ್ರೆ ಅಲ್ಲ ಸಿಡಿಸ್ಕೊಂಡ್ರಂತೀರಿ ನೀವು. ಆಯ್ತು ಬರ್ರಿ. ಅಲ್ರಿ ನೀವು ಫೋನ್ ಹಚ್ಚಿರ್ ಸಾಕು, ಎಂತೆಂತರ ಬರ್ತಾರ. ಹೋಗಿ ಹೋಗಿ ಹುಡುಗಿತೆ
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡ್ಬೇಕಾದ್ರೆ ಇದ್ರ ಹತ್ತು ಪಟ್ಟು ಖರೀದಿ ಮಾಡ್ತಿದ್ನೆ, ಆದ್ರೆ ನನಗಿದ್ದ ಬೇಕು.
ಇದ ಬೇಕು ಅಂದ್ರ ಆಕಿ ಗಂಡ ಗುಮ್ಮತಾನು.
ಏ ಗುಮ್ಮಿದ್ರ ಗುಮ್ಮಲಕ್ಕ ಒಟ್ಟು ನನಗಿದ ಬೇಕು.
ಇದ ಬೇಕಂತೀರ ಕ್ಯಾಟ್ ಹಠ ಮಾಡ್ರಪ್ಪ ನೀವು. ಆಯ್ತು ಹೋರಿ, ನಮ್ಮ ಮಾಡಿದ ದಂಡೆ ಐತಿ, ಸ್ವಲ್ಪ ಹೊಲಸೈತಿ, ಕ್ಲೀನ್ ಮಾಡ್ಕೊಂಡ್ರೆ ನಾ ಕರ್ಕೊಂಬರ್ತೀನಿ ನಡ್ರಿ.
ಎಲ್ಲೆಲ್ಲಿ ಆಡಿನ ದಡ್ಡ್ಯಾಗ
ಹಾಂ, ಎಲ್ಲವೋ ಸಂಘ ಪ್ರಸಂಗ ಬಂದಾಗ ಬತ್ಸಲ ಮೋರಿಯಲ್ಲಿ ಕೂಡ ಡೊಗ್ಗ ಬೇಕಾಗತ್ತ.
ಗೌರ್ಯ, ಒಂದ್ ವೇಳೆ ಈ ಕಳಗಿನ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಕ್ಕಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ ಮಗನ.
ಗೌಡ್ರ, ಈ ಆಡ್ಕಳಿ ತೊಗೊಂಬಂದ್ ನಿಮ್ಮ ದಡ್ಡ ನಾ ಏನ್ರ ಕಟ್ಟಿದ್ನಂದ್ರ ನನ್ನ ಕೈಯ ಸಿಕ್ಕ ನೀವು ಬೇಡ.
ಏ ಸುಬ್ಬಿ, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ. ಬಾಳ ಮೂಗು ಮುರಿಬೇಡ, ಮುಗುಬಟ್ಟ ಬುಡ್ದು ತೆಳಗ್ ಬಿದ್ದಿರ್ತ. ಹಿಂದಾಗಡೆ ಹುಡುಕಿ ಕೊಡಾಕ ನಾನ ಬರೋದಾಯ್ತಿತ್ತು. ಇವತ್ತು ಗೌರ್ಯ ಬಂದಾನ, ನಿನ್ನ ಟೈಮ್ ಸರಿಯಾಗೈತಿ. ಇನ್ನೊಂದ್ಸರ ಸಿಕ್ ನೋಡ್ಬೇಕಾರ ಪೌಕ್ ಅನಸ್
ಗೌಡ್ರ ಏನ್ ಅನ್ನಿಸ್ತೀರಿ?
ಪೌಕ್ ಅನಸ್.
ವಾ ಪಂಕ್. ಅಲ್ಲ, ತೋಟಕ್ಕೆ ಹೋಗ್ಬೇಕ್ರ ಒಬ್ರು ಹೋಗ್ಕರ, ಜೊತೆಗೆ ಯಾರ ಕರ್ಕೊಂಡು ಹೋಗ್ಬೇಕು. ನಾ ಬಂದೆ ಚಲೋ ಆತು, ಇಲ್ಲಾಂದ್ರೆ ಈ ಗೌಡ್ರನ್ ಕೈ ಸಿಕ್ಕಿ ನಿನ್ ಜೀವನ ಹಾಳಾಕಿತ್ತಲ್ಲವ.
ಇಲ್ಲಣ್ಣ, ನನ್ನ ಗಂಡ ಹೊಲ್ದಾಗ ಕೆಲಸ ಮಾಡಿ ದಣದಿರ್ತಾನ, ಹೊಟ್ಟೆ ಹಸ್ತಿರ್ತದ ಅಂತೇಳಿ ಬುತ್ತಿ ತಗೊಂಡು ಹೊಂಟೇಣ.
ಏನವ
ಅಷ್ಟೊತ್ತಿಗೆ ಗೌಡನ
ನೀ ಏನವ, ನೀನು ನನಗೆ ಅಣ್ಣ ಅಂತ ಕರೆದೆ. ಈ ಅಣ್ಣ ಅನ್ನೋ ಶಬ್ದ ಕೇಳೋದು ಎಷ್ಟೋ ವರ್ಷ ಆಗಿತ್ತವ. ನೋಡವ, ನನಗೂ ಅಪ್ಪ ಅವ್ವ ತಂಗಿ ಎಲ್ಲರಿದ್ರು, ಆದ್ರೆ ಈಗ ಅವ್ರು ಯಾರೂ ಇಲ್ಲ, ಎಲ್ಲರೂ ಸತ್ತು ಸ್ವರ್ಗಕ್ಕೆ ಸೇರಿಬಿಟ್ರ. ಅವ ನೋಡವ, ನಮ್ಮ ಮನೆತನ ಹಾಳು ಮಾಡಿದ್ರು ಯಾರೂ ಅಲ್ಲಮ್ಮ, ಈ ನೀಚ ಗೌಡ. ನನ್ನ ತಂದೆ ತಾಯಿಗೆ ಗುಂಡು ಹಾಕಿ ಕೊಂದು, ನನ್ನ ತಂಗಿ ಶೀಲ ಹಾಳು ಮಾಡಿ ಅವಳನ್ನು ಸಹಿತ ಕೊಂದುಬಿಟ್ಟ ಈ ಚಾಂಡಾಲ. ಈ ಗೌಡ ಈ ಊರಲ್ಲಿದ್ದಾನೆ ಅಂತ ನನಗೆ ಗೊತ್ತಿದ್ದಿಲ್ಲ. ನಮ್ಮೂರವರೊಬ್ರು ಹೇಳಿದ್ರು, ನಿಮ್ಮ ವಂಶವನ್ನು ಸರ್ವನಾಶ ಮಾಡಿದ ಗೌಡ ಈ ಊರಲ್ಲಿದ್ದಾನೆ ಅಂತ. ಅದಕ್ಕಾಗಿ ಅವನ ಮನೆಯಲ್ಲಿ ಜೀತದಾಳಾಗಿ ದುಡಿದು ನನ್ನ ಸೇಡು ತೀರಿಸ್ಕೊಳ್ಬೇಕಂತ ಇಲ್ಲಿವರೆಗೆ ಬಂದಿರಮ್ಮ ನೀನು.
ಅಣ್ಣ, ಮನಸ್ನಾಗೆಲ್ಲ ಇಷ್ಟೆಲ್ಲ ನೋವು ಇಟ್ಕೊಂಡು ಎಲ್ಲರ ಜೊತೆ ನಕ್ನಗ್ತಾ ಇರ್ತೀಯಲ್ಲಣ್ಣ.
ಜೀವನದಲ್ಲಿ ಒಂದು ಜೀವಿಗೆ ಯಾವತ್ತಿದ್ರು ಸಿಟ್ಟು ಕಡಿಮೆ ಅಮ್ಮ. ಯಾವತ್ತು ನೀನು ನನಗೆ ಅಣ್ಣ ಅಂತ ಕರೆದಕ್ಕಾಗಿ ನನ್ನ ಮನಸ್ಸು ಇರೋ ವಿಷಯ ಎಲ್ಲ ನಿನ್ನ ಮುಂದೆ ಬಿಡಿಸಿ ಹೇಳ್ಬಿಟ್ಟೆ. ಆದ್ರೆ ನೀ ಮಾತ್ರ ಈ ವಿಷಯನ ಊರಾಗ ಯಾರ ಮುಂದೆ ಹೇಳ್ಬೇಡಮ್ಮ, ನಿನ್ನ ಕೈ ಮುಗಿತೀನಿ.
ಈ ವಿಷಯ ಯಾರ ಮುಂದೆ ಹೇಳೋದಿಲ್ಲ.
ನಡಿಯವ್ವ.
ಆದ್ರೂ ಆ ಗೌಡನ ಮನೆಗಿರ್ತೀಯ, ನೆಚ್ಚರದಿಂದ ಇರು.
ಆಯ್ತವ್ವ ನಡಿ, ನಾನು ನಿಮ್ಮ ತೋಟಕ್ಕೆ ಹೊಂಟಿದ್ದೆ, ನೀನು ಅಲ್ಲಿ ಬಿಟ್ಟು ನಾ ಕಡೆ ಹೋಗ್ತೀನಿ ಬಾ.